ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಹೃದಯ ಭಾಗವಾದ ಲಾಲಬಾಗ್ನಲ್ಲಿ ಸಂವಿಧಾನ ಶಿಲ್ಪಿ, ವಿಶ್ವರತ್ನ, ಜ್ಞಾನ ಭಂಡಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡುನೂರ ಐವತ್ತು ಅಡಿ ಎತ್ತರದ ಮೂರ್ತಿ ಸ್ಥಾಪಿಸಬೇಕು ಎಂದು ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿ ವಿಷ್ಣುವರ್ಧನ್ ವಾಲದೊಡ್ಡಿ ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನೆರೆಯ ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಮೂರ್ತಿಗಳು ಸ್ಥಾಪನೆ ಮಾಡಲಾಗಿದ್ದು, ನಮ್ಮ ರಾಜ್ಯದಲ್ಲಿಯೂ ಕೂಡ ಅವರ ಮೂರ್ತಿ ಸ್ಥಾಪಿಸಿ ಇಂದಿನ ಯುವ ಜನಾಂಗಕ್ಕೆ ದಾರಿ ತೋರಿಸಬೇಕಾಗಿದೆ ಎಂದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲ ದಲಿತ ಪರ ಸಂಘಟನೆಯವರು ಹಾಗೂ ಎಲ್ಲ ಸಮುದಾಯವು ಒಟ್ಟಿಗೆ ಸೇರಿ ಕಾಂಗ್ರೆಸ್ ಪಕ್ಷದ ಕೈ ಬಲಪಡಿಸಿದ ಕಾರಣ ರಾಜ್ಯದಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗಳಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿದೆ. ಹಾಗಾಗಿ ದಲಿತರ ಬಲದಿಂದ ಬಲಿಷ್ಠ ಸರ್ಕಾರ ರಾಜ್ಯದಲ್ಲಿರುವಾಗ ಅಂಬೇಡ್ಕರ್ ಅವರ ಮೂರ್ತಿ ಸ್ಥಾಪಿಸಿ ದಲಿತರ ಋಣ ತೀರಿಸಬೇಕಾಗಿದೆ ಎಂದು ತಿಳಿಸಿದರು. ಲಾಲ್ಬಾಗ್ನಲ್ಲಿ ಅಂಬೇಡ್ಕರ್ ಮೂರ್ತಿ ಜೊತೆಗೆ ಡಿಜಿಟಲ್ ಗ್ರಂಥಾಲಯ ಸ್ಥಾಪಿಸಿ ಪುಸ್ತಕ ಸಂಸ್ಕೃತಿಯನ್ನು ಬಲಪಡಿಸಬೇಕು ಹಾಗೂ ಯುವ ಜನರು ಪುಸ್ತಕ ಓದುವ ಹವ್ಯಾಸಕ್ಕೆ ಮಾರು ಹೋಗಲು ಈ ಮಹತ್ವದ ಕಾರ್ಯ ರಾಜ್ಯ ಸರ್ಕಾರ ಕೂಡಲೇ ಮಾಡಬೇಕು ಎಂದು ವಾಲ್ದೊಡ್ಡಿಯವರು ಮಾತನಾಡಿ ಮನವಿ ಮಾಡಿದರು. ದಲಿತ ಯುವ ಮುಖಂಡ ಗೌತಮ್ ಪ್ರಸಾದ್ ಈ ಸಂದರ್ಭದಲ್ಲಿ ಮಾತನಾಡಿ, ದಲಿತ ಸಮುದಾಯವು ಯಾವಾಗಲೂ ಕಾಂಗ್ರೆಸ್ ಪಕ್ಷದ ಕೈ ಬಲಪಡಿಸುವಲ್ಲಿ ಮುಂಚೂಣಿಯಲ್ಲಿ ಇರುತ್ತದೆ. ಹಾಗೆಯೇ ಪ್ರತಿಯೊಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆನ್ನಿಗೆ ನಿಂತು ಮನುವಾದಿ ವಿಕೃತ ಮನಸ್ಸುಗಳಿಗೆ ಸೆಡ್ಡು ಹೊಡೆಯುತ್ತದೆ. ಆದ್ದರಿಂದ ದಲಿತರ ಧ್ವನಿಯಾಗಿರುವ ಅಂಬೇಡ್ಕರ್ ಅವರ ಮೂರ್ತಿ ಸ್ಥಾಪಿಸಿ ಡಿಜಿಟಲ್ ಗ್ರಂಥಾಲಯ ನಿರ್ಮಿಸಲು ಈ ವರ್ಷದ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು ಎಂದು ಹಾಗೂ ಈ ಕಾರ್ಯವನ್ನ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ಮೂರ್ತಿ ಸ್ಥಾಪನೆಯ ಕಾರ್ಯ ಪರಿಪೂರ್ಣಗೊಳಿಸಬೇಕು ಎಂದು ಅವರು ಮಾತನಾಡಿ ಮನವಿ ಮಾಡಿದರು. ಕರ್ನಾಟಕ ಭೀಮಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹರ್ಷಿತ್ ದಾಂಡೇಕರ್ ಮಾತನಾಡಿ, ಲಾಲ್ಬಾಗ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಸ್ಥಾಪಿಸಬೇಕು ಎಂದು ಸಿಎಂ ಸಿದ್ದರಾಮಯ್ಯ ಹಾಗೂ ಎಲ್ಲಾ ಸಂಬಂಧಿಸಿದ ಸಚಿವರಿಗೆ ಗುರುವಾರ ಆಯಾ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಸೇನೆಯ ಪ್ರಮುಖರಾದ ಶಿವಾನಂದ ಉಪ್ಪೆ, ಅಕ್ಷಯ್ ವರ್ಧನ್, ವಿಜಯಕುಮಾರ್ ಭಾವಿಕಟ್ಟಿ, ಸುರೇಶ್ ಜೋಜನಕರ್, ರವಿ ಮೋರೆ ಸೇರಿದಂತೆ ಇನ್ನಿತರರು ಇದ್ದರು.
ಆತ್ಮೀಯರೇ, ಇವತ್ತಿನ ದಿವಸ ಏನು ಸುದ್ದಿಗೋಷ್ಠಿ ತಮ್ಮೆಲ್ಲರಿಗೆ ಕರೆದಿರ್ ಕರೆದಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ನೆರೆ ರಾಜ್ಯಗಳಾಗಿರ್ತಕ್ಕಂಥ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾಳ ದೊಡ್ಡ ಒಂದು ಮೂರ್ತಿ ಮಾಡಿ ಜ್ಞಾನದ ಸಂಕೇತ ಅಂಥೇಳಿ ನೆರೆ ರಾಜ್ಯ ತೋರಿಸ್ಕೊಟ್ಟಾಗ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋ ಸಲುವಾಗಿ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಭಾಳ ಶ್ರಮಪಟ್ಟು ಕಾಂಗ್ರೆಸ್ ಸರ್ಕಾರ ಮೇಲೆ ಒಂದು ನಂಬಿಕೆ ಇಟ್ಟು ಇವತ್ತು ಸರ್ಕಾರವನ್ನು ನಡೆಸೋದು ಒಂದು ಜವಾಬ್ದಾರಿ ಇಡೀ ರಾಜ್ಯಕ್ಕೆ ಸೇರಿ ನೀಡಿದೆ ಅಂಥೇಳಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಇವತ್ತು ನಮ್ಮ ಸಂಘಟನೆ ವತಿಯಿಂದ ಏನು ಮನವಿ ಸಲ್ಲಿಸ್ತಾ ಇದ್ದೀವಿ ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರಿಗೆ, ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ, ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ, ಪ್ರತಿಯೊಂದು ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸಚಿವರುಗಳಿಗೆ ಒಂದು ಮನವಿ ಮಾಡಿದ್ವಿ. ಏನಪ್ಪ ಅಂದರೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಸುಮಾರು ಇನ್ನೂರ ನಲವತ್ತೈದು ಎಕರೆ ಜಮೀನನ್ನ ಹೊಂದಿರತಕ್ಕಂಥ ಲಾಲ್ಬಾಗ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿ ಅನಾವರಣ ಮಾಡಬೇಕು, ಇನ್ನೂರ ಐವತ್ತು ಅಡಿದು ಅಂತೇಳಿ ನಾವೊಂದು ಸುಮಾರು ಒಂದು ವರ್ಷಕ್ಕಿಂತ ಜಾಸ್ತಿ ಐತಿ ಬೇಡಿಕೆ ಮಾಡ್ತಾ ಬಂದು ಅವರು ಒಂದು ಆಶ್ವಾಸನೆ ನೀಡಿದರು. ನಾವು ತಮ್ಮ ಈ ಒಂದು ಮನವಿಯನ್ನು ಸ್ವೀಕರಿಸಿ ಆದಷ್ಟು ಬೇಗ ಅದಕ್ಕೊಂದು ಕಾರ್ಯರೂಪಕ್ಕೆ ತರ್ತೀವಂತ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು ಜಿಲ್ಲಾದ್ಯಂತ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವತ್ತಿನ ದಿವಸನೇ ನಮ್ಮ ಸಂಘಟನೆ ವತಿಯಿಂದ ಒಂದು ಸುದ್ದಿಗೋಷ್ಠಿ ಮಾಡ್ತಾಯಿದ್ದೀವಿ ಮತ್ತು ಕರಪತ್ರ ಬಿಡುಗಡೆ ಮಾಡ್ತಾಯಿದ್ದೀವಿ. ಇನ್ನೂರ ಐವತ್ತನೇ ಇನ್ನೂರ ಐವತ್ತು ಅಡಿ ಎತ್ತರದ ಒಂದು ಬಾಬಾ ಸಾಹೇಬ್ರ ಸ್ಟ್ಯಾಚು ಮಾಡಬೇಕು. ಆ ಸ್ಟ್ಯಾಚು ಜೊತೆಗೆ ಅಲ್ಲಿ ಗ್ರಂಥಾಲಯನೂ, ಡಿಜಿಟಲ್ ಗ್ರಂಥಾಲಯನೂ ಕೂಡ ಇರಬೇಕಂತೇಳಿ ನಾವು ಮನವಿ ಮಾಡ್ತಾಯಿದ್ದೀವಿ. ಮತ್ತು ಇವತ್ತು ಕೂಡ ನಮ್ಮ ಮಾನ್ಯ ಬೀದರ್ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಆದ್ಮೇಲೆ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಇಷ್ಟೊಂದು ಕಳಕಳಿ ಹೊಂದ್ಕೋಬೇಕು, ಪ್ರತಿಯೊಬ್ಬರ ಮನಸ್ಸಿನ ಒಳಗಡೆ ಪ್ರೀತಿ ಹುಟ್ಟಬೇಕಂತಂದರೆ ಇವತ್ತು ನಾವು ನಿಟ್ಟುಸಿರು ತಗೋತಾ ಇದ್ದೀವಿ, ಶಾಂತಿಯುತವಾದಂಥ ಭಾರತದಲ್ಲಿದ್ದೀವಿ ಅಂತಂದರೆ ಅದಕ್ಕೆ ಮೂಲ ಕಾರಣನೇ ಭಾರತದ ಸಂವಿಧಾನ. ಭಾರತ ಸಂವಿಧಾನದ ಪಿತಾಮಹರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಮಾಡ್ತಾರೆ ಸರ್ಕಾರದವರು ಅಂಥೇಳಿ ಒಂದು ನಂಬಿಕೆಯಿಂದ ಇವತ್ತೊಂದು ಸುದ್ದಿಗೋಷ್ಠಿ ಕರೆದಿದ್ವಿ. ಈ ಸುದ್ದಿಗೋಷ್ಠಿ ಉದ್ದೇಶಿಸಿ ಇನ್ನೂ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಗೌತಮ್ ಅವರು ಮಾತಾಡ್ತಾರೆ, ಹರ್ಷಿತ್ ದಾಂಡೇಕರ್ ಅವರು ಮಾತಾಡ್ತಾರೆ, ಇನ್ನೂ ಒಂದಿಬ್ಬರು ಜನರು ನಮ್ಮವರು ಮಾತಾಡ್ತಾರೆ. ನಾವು ಏನೇ ಟಾಪಿಕ್ ಅಂತಂದರೆ
ಕರ್ನಾಟಕ ಭೀಮಸೇನೆ ವತಿಯಿಂದ ಒಂದು ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಹಾಗಾಗಿ ತಾವು ನಮ್ಮ ಕರೆಗೆ ಒಗ್ಗಟ್ಟು ಇಲ್ಲಿ ಬಂದಿದ್ದಕ್ಕೆ ತಮಗೊಂದು ಸಾರಿ ಮತ್ತೆ ಮತ್ತೊಮ್ಮೆ ಒಂದು ಸಾರಿ ನಿಮಗೆ ಧನ್ಯವಾದ ತಿಳಿಸ್ತೀನಿ. ವಿಷಯ ಏನಪ್ಪ ಅಂತಂದ್ರೆ, ನೆರೆಹೊರೆ ರಾಜ್ಯಗಳಾಗಿರ್ತಕ್ಕಂಥ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಸುಮಾರು ಒಂದು ಮೂರು ವರ್ಷ ಮತ್ತು ಇನ್ನೊಂದು ಐದು ವರ್ಷ ಕೆಳಗಡೆ ಏನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಶ್ವಜ್ಞಾನದ ಪ್ರತೀಕ, ಒಂದು ನಾಲೆಜ್ ಆಫ್ ಸಿಂಬಲ್ ಅಂತ ಅನ್ನೋ ಒಂದು ಪ್ರತೀಕ ಇಟ್ಕೊಂಡು ಇವತ್ತು ಹೊರ ನೆರೆ ರಾಜ್ಯಗಳಲ್ಲಿ ಏನಪ್ಪ ಅಂದ್ರೆ ದೊಡ್ಡ ದೊಡ್ಡ ಪ್ರತಿಮೆಗಳು ಅನಾವರಣೆ ಮಾಡ್ತಾ ಇದ್ದಾರೆ, ಮಾಡಿ ಆ ಒಂದು ತೋರಿಸ್ಕೊಟ್ಟಿದ್ದಾರೆ. ಅವರು ಬಾಬಾ ಸಾಹೇಬ್ರಿಗೆ ಏನು ಗೌರವ ಕೊಡಬೇಕು ಆ ಗೌರವ ಕೊಟ್ಟಿದ್ದಾರೆ. ಆದರೂ ಇಲ್ಲಿ ಎಲ್ಲ ದಲಿತ ಪರ, ಹಿಂದುಳಿದ ಪರ ಏನು ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ಸುಮಾರು ಇದು ಈ ಸಾರಿ ಫುಲ್ ಮೆಜಾರಿಟಿ, ಫುಲ್ ಸಪೋರ್ಟ್ ದಲಿತರು ಮತ್ತು ಮುಸ್ಲಿಮರು ಮತ್ತು ಮೈನಾರಿಟಿ ಎಲ್ಲರ ಸಪೋರ್ಟ್ ಮೇಲೆ ಫುಲ್ ಮೆಜಾರಿಟಿ ಮೇಲೆ ಈ ಸರ್ಕಾರ ಬಂದಿದೆ. ಇದಕ್ಕೆ ನಾವು ಹೇಳೋ ಅವಶ್ಯಕತೆ ಇಲ್ಲ ಸರ್ಕಾರಕ್ಕೆ. ಸರ್ಕಾರಕ್ಕೆ ಅರಿವಾಗಬೇಕು. ಸರ್ಕಾರ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದು ಏನು ಬಜೆಟ್ ಇದೆ, ಈ ಸಾರಿ ಏನು ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ, ಆ ಬಜೆಟಲ್ಲಿ ಬಾಬಾ ಸಾಹೇಬ್ರದ್ದು ನೂರ ಇಪ್ಪತ್ತೈದು ಅಡಿ ಸಾರಿ ಎರಡುನೂರ ಐವತ್ತು ಅಡಿ ಮೂರ್ತಿ ಲಾಲ್ಬಾಗ್ನಲ್ಲಿ ಮಾಡ್ಬೇಕಂತ ಹೇಳಿ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಎಲ್ಲ ಎಲ್ಲ ಜಿಲ್ಲೆಯಿಂದ ಏನಪ್ಪ ಅಂದ್ರೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ನಾವು ಒತ್ತಾಯ ಮಾಡೋದೊಂದೇ, ನಮಗೆ ಬಾಬಾ ಸಾಹೇಬ್ರು ಏನು ಕೊಟ್ಟಿದ್ದಾರ, ಬಾಬಾ ಸಾಹೇಬ್ರು ಅಂದ್ರೆ ಏನು, ಇದು ಒಂದು ರಾಜ್ಯಕ್ಕೆ ಮಾದರಿ ಏನು, ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ನಮ್ಮ ಹಕ್ಕುಗಳೇನು ಮತ್ತು ಬಾಬಾ ಸಾಹೇಬರು ಏನದಾರ ಅಂತ ಅನ್ನೋದು ಅದೊಂದು ಮೂ ಎರಡುನೂರ ಐವತ್ತು ಅಡಿ ಮೂರ್ತಿ ಮಾಡೋದ್ರ ಮುಖಾಂತರ ಮತ್ತು ಅದ್ರ ಕೆಳಗಡೆ ಒಂದು ಡಿಜಿಟಲ್ ಗ್ರಂಥಾಲಯ ಮಾಡಿ ಎಲ್ಲರಿಗೂ ಮಾ ಒಂದು ಮಾರ್ಗದರ್ಶನವಾಗಿರ್ತಕ್ಕಂಥದ್ದೊಂದು ವ್ಯವಸ್ಥೆ ಮಾಡಿ ಈ ರಾಜ್ಯ ಸರ್ಕಾರ ತೋರಿಸ್ಬೇಕಂತ ಹೇಳಿ ನಾವು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಮತ್ತು ಬೀದರ್ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಅವ್ರಿಗೆ ಮನವಿ ಮಾಡ್ತೀವಿ, ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಖಾತೆ ಮಂತ್ರಿಗಳಿಗೆ. ಇವತ್ತೇನಪ್ಪ ಅಂದ್ರೆ ಅದೇ ಅದೇ ರೀತಿ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಆಶಾಭಾವನೆ ವ್ಯಕ್ತಪಡಿಸ್ತಾ ಇದ್ದೀವಿ. ನಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದೊಂದೇ, ಬಾಬಾ ಸಾಹೇಬರ ಏನು ಬಾಬಾ ಸಾಹೇಬರು ಏನು ಈ ಸಮಾಜಕ್ಕೆ ಕೊಡುಗೆಗಳು ಕೊಟ್ಟಿದ್ದಾರೆ, ಬಾಬಾ ಸಾಹೇಬರು ವಿಶೇಷವಾಗಿ ಎಲ್ಲ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳ ಬಗ್ಗೆ ವ್ಯವಸ್ಥಿತ ವಿಚಾರದಲ್ಲಿ ಸಂವಿಧಾನ ಬರೆದು ಎಲ್ಲರನ್ನ ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಅದಕ್ಕೆ ಬಾಬಾ ಸಾಹೇಬರು ಸಮಾನತೆಯ ನಾಯಕರು ಮತ್ತು ಸಮಾನತೆಯ ಸಿಂಬಲ್ ಅದಾರ. ಹಾಗಾಗಿ ಅವರನ್ನು ಎತ್ತಿ ತೋರಿಸೋದು ಯಾವುದೇ ಸರ್ಕಾರಲಿ ಆ ಸರ್ಕಾರದ ಕೆಲಸ ಅದ. ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಬಜೆಟಲ್ಲಿ ಮಂಡನೆ ಮಾಡಿ ಮುಂದಿನ ವರ್ಷದ ಏಪ್ರಿಲ್ವರೆಗೆ ನಮಗೇನಪ್ಪ ಅಂದ್ರೆ ಅದು ಅಪ್ಡೇಟ್ ಮಾಡಬೇಕು, ಬಾಬಾ ಸಾಹೇಬ್ರ ಮೂರ್ತಿ ಅನಾವರಣ ಮಾಡಿ ತೋರಿಸ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಜೈ ಭೀಮ್. ನನ್ನ ಹೆಸರು ಗೌತಮ್ ಪ್ರಸಾದ್, ನಾನೊಬ್ಬ ದಲಿತ ಮುಖಂಡ.
ಹರ್ಷಿತ್ ತಾಂಡೇಕರ್ ಅಂತ ಭೀಮ್ ಆರ್ಮಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಹಾಂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ದೇಶದಲ್ಲಿ ಇವತ್ತು ಒಂದು ಸ್ವತಂತ್ರಯುತವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲವರೂ ಎಲ್ಲ ಸಮುದಾಯ ಜನರು ಬೆಳೀತಾ ಇದ್ದಾರೆ. ಅದಕ್ಕೆ ನಮ್ಮ ಸಂವಿಧಾನನೇ ಕಾರಣ. ಯಾಕಂದರೆ ಹಿಂದಿನ ದಿನಗಳಲ್ಲಿ ಸಂವಿಧಾನ ಬರೋದಕ್ಕಿಂತ ಮುಂಚೆ ಏನದು ಪದ್ಧತಿ ಇತ್ತು, ಜಾತಿಯ ಪದ್ಧತಿ, ವರ್ಣ ಭೇದ ಪದ್ಧತಿ, ಅದರಲ್ಲಿ ಜಾತಿಗೆ ಸೀಮಿತವಾಗಿದ್ದಂತಹ ದೇಶ. ಕೆಲವೊಂದು ಜಾತಿಗಳನ್ನು ಉನ್ನತ ಮಟ್ಟದಲ್ಲಿ ಇಡ್ತಾಯಿದ್ರು, ಕೆಲವೊಂದು ಜಾತಿಗಳನ್ನು ಕೆಳಗಡೆ ಮಟ್ಟದಲ್ಲಿರ್ತು, ಕೆಲವೊಂದು ಕೆಲಸಗಳನ್ನು ಜಾತಿ ಆಧಾರಿತವಾಗಿ ನಮ್ಮ ದೇಶ ಮುಂದೆ ನೋಡ್ಕೊಂಡು ಹೋಗ್ತಾ ಇತ್ತು. ಆದರೆ ನಮ್ಮ ದೇಶ ಸಂವಿಧಾನ ಜಾರಿಗೆ ಆದ ನಂತರ ಸರ್ವರಿಗೂ ಸಮ ಸಮಾನಾದಂತಹ ಒಂದು ಬಾಳು ಕೊಡುವಂತಹ ನಿಟ್ಟಿನಲ್ಲಿ ನಮ್ಮ ಸಂವಿಧಾನ ದೇಶದಲ್ಲಿ ಕಾರ್ಯ ಮಾಡ್ತಾಯಿದೆ. ನಾವು ನೋಡ್ತಿದ್ದ ಹಾಗೆ ನಮ್ಮ ತೆಲಂಗಾಣ ಆಗಿರ್ಬೋದು ಮತ್ತು ಆಂಧ್ರ ಪ್ರದೇಶಗಳಾಗಿರ್ಬೋದು, ಇನ್ನಿತರ ರಾಜ್ಯಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯವಾದಂತಹ ಒಂದು ಪ್ರತಿಮೆಯನ್ನು ನಾವು ನೋಡ್ತೀವಿ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅವರ ಪ್ರತಿಮೆ ನೋಡಲಿಕ್ಕೆ ಸಿಗೋದಿಲ್ಲ. ಬಟ್ ಜಿಲ್ಲಾ ಮಟ್ಟಗಳಲ್ಲಿ, ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟಗಳಲ್ಲಿ ಸಿಗ್ಬೋದು. ಆದರೆ ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ತಾದಂತಹ ಒಂದು ಪ್ರತಿಮೆಯನ್ನು ನಾವು ಬೇಡಿಕೆ ಇಡೋದಂತಲ್ಲ, ಅಂದರೆ ಇದು ಕರ್ ಸರ್ಕಾರದ ಕರ್ತವ್ಯ ಆಗಿರ್ಬೇಕು. ಯಾಕಂದರೆ ಅಂಬೇಡ್ಕರ್ ಅವರು ಅಂತಂದರೆ ಯಾವುದೋ ಒಂದು ರಾಜ್ಯಕ್ಕೆ ಸೀಮಿತವಲ್ಲ, ಜಿಲ್ಲೆಗೆ ಸೀಮಿತವಲ್ಲ, ಅಥವಾ ಒಂದು ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ಇಡೀ ದೇಶಕ್ಕೆ ಸೀಮಿತವಾಗಿರುವಂಥವ್ರು. ಯಾಕಂದರೆ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಸಮಾನತೆ ಇದೆ, ಸ್ವಾತಂತ್ರ್ಯ ಇದೆ, ಮತ್ತು ಇನ್ನಿತರ ಅಭಿ ನಮ್ಮ ದೇಶ ಅಭಿವೃ ಅಭಿವೃದ್ಧಿನ ಹೊಂದ್ತಾ ಇದೆ ಅಂದರೆ ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಈ ಅಂಬೇಡ್ಕರ್ ಅವರಿಂದ ದೇಶ ಮುನ್ನೊಂದು ಶಾಂತಿಯುತ ಅಂತ ಅಂತ ಮುನ್ನಡೀತಾ ಇದೆ, ಅದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನನೇ ಕಾರಣ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಅಂಬೇಡ್ಕರ್ ಅವರ ಮೂರ್ತಿಯನ್ನು ನಮ್ಮ ರಾಜ್ಯದಲ್ಲಿ ಸ್ಥಾಪನೆ ಮಾಡಿ, ಮತ್ತು ಆ ಮೂರ್ತಿಯಿಂದ ಜನಗಳಿಗೆ ಏನು ಮೆಸೇಜ್ ಹೋಗುತ್ತೆ, ಒಂದು ಸಮಾನತೆ ನೋಡಿದವ್ರಿಗೆ ಗೊತ್ತಾಗುತ್ತೆ. ಎಂತೆಂಥ ಒಂದು ಓದದೇ ಇರುವಂತಹ ಕಾಲದಲ್ಲಿ ಶಿಕ್ಷ ಶಿಕ್ಷಣಕ್ಕೆ ವಂಚಿತ ಇರುವಂತಹ ಒಂದು ಸಮುದಾಯ ಅಥವಾ ಒಂದು ಜಾತಿಯಲ್ಲಿ ಹುಟ್ಟಿರುವಂಥ ಒಬ್ಬ ವ್ಯಕ್ತಿ ಇಡೀ ದೇಶದಲ್ಲಿ ಗುರುತಿಸ್ಕೊಳ್ತಾರೆ, ಇಡೀ ವಿಶ್ವದಲ್ಲಿ ಗುರುತಿಸ್ಕೊಳ್ತಾರೆ. ಯಾಕಂದರೆ ಅಂಬೇಡ್ಕರ್ ಅವರನ್ನ ವಿಶ್ವಜ್ಞಾನಿ ಅಂತ ಕರೀತಾರೆ, ವಿಶ್ವರತ್ನ ಅಂತ ಕರೀತಾರೆ, ಅಥವಾ ಭಾರತ ರತ್ನ ಅಂತಲೂ ಕರೀತಾರೆ. ಆದ ಒಂದು ಕಾರಣದಲ್ಲಿ ಅಂಬೇಡ್ಕರ್ ಅವರ ಮೂರ್ತಿ ನಮ್ಮ ಬೆಂಗಳೂರಿನ ಲಾಲ್ಬಾಗ್ ಒಂದು ಪಾರ್ಕ್ನಲ್ಲಿ ನಿರ್ಮಾಣ ಮಾಡಬೇಕು, ಮತ್ತು ಅಲ್ಲಿ ಒಂದು ಗ್ರಂಥಾಲಯವನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಯಾಕಂತಂದರೆ ಅಂಬೇಡ್ಕರ್ ಅವರ ತನ್ನ ವೈಯಕ್ತಿಕವಾದಂಥ ಒಂದು ಲೈಬ್ರರಿಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಟ್ಟಿದ್ದರು. ಇವತ್ತು ಯೂನಿವರ್ಸಿಟಿಯಲ್ಲಿ ಸಿಗದೇ ಇರುವಂತಹ ಒಂದು ಬುಕ್ಸ್ಗಳನ್ನು ಅವರ ಒಂದು ಗ್ರಂಥಾಲಯದಲ್ಲಿ ನಮಗೆ ಸಿಗ್ತಾಯಿದ್ವು. ಅಂತಂದರೆ ಶಿಕ್ಷಣ ಪ್ರೇಮಿ ಅಂಬೇಡ್ಕರ್ ಅವರು. ಆ ಒಂದು ನಿಟ್ಟಿನಲ್ಲಿ ಅವರ ಹೆಸರಿನ ಮೇಲೆ ಒಂದು ಗ್ರಂಥಾಲಯವನ್ನು ಸ್ಥಾಪ ಸ್ಥಾಪನೆ ಆಗಬೇಕು. ಮತ್ತೊಂದು ಅಂಬೇಡ್ಕರ್ ಅವರ ಒಂದು ದೊಡ್ಡದಾದ ಬೃಹತ್ತರದ ಎರಡು ನೂರ ಐವತ್ತು ಅಡಿಯ ಮೂರ್ತಿಯನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಬೇಕಂದು ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಜೈ ಭೀಮ್.